ಬೆಳಗ್ಗೆನೆ ನಮ್ಮ ಅಪ್ಪಾಜಿಗೂ ನನಗೂ ನಮ್ಮ ಅಣ್ಣ ಕರ್ಕೊಂಡ್ ಬಂದು ಬೈಕಲ್ಲಿ ಬಿಟ್ಟು ಹೋದ. ನಮ್ ಡ್ಯಾಡಿ ಅವ್ರಿಗೂ ಒಂದ್ ಸ್ವಲ್ಪ ಕೆಲಸ ಇದೆ ಅಂತ ನನ್ ಜೊತೆನೆ ಅವರು ಟಿಕೆಟ್ ತಗೊಂಡ್ ಬಂದ್ರು. ಬಂದು ಒಂದ್ ಸ್ವಲ್ಪ ಹೊತ್ತು ಆಗಿದ ತಕ್ಷಣ ನಮ್ಮ ಅರಸೀಕೆರೆ ಪ್ಯಾಸೆಂಜರ್ ಬಂತು. ಅವರಿಗೆ ವಿಂಡೋ ಸೀಟ್ ಹಿಡ್ದು ಕೊಟ್ಟು ನಾನು ಮೇಲ್ಗಡೆ ಹೋಗಿ ಆರಾಮಾಗಿ ಸ್ಲೀಪರ್ ಅಲ್ಲಿ ಮಲ್ಕೊಂಡೆ. ನನ್ನ ಸ್ಟೇಷನ್ ಬಂತು, ಕೆಳಗಡೆ ಇಳಿದ್ಬಿಟ್ಟು ಅವ್ರಿಗೆ ಟಾಟಾ ಹೇಳ್ಬಿಟ್ಟು ಹೊರಗಡೆ ಬಂದೆ. ಅಲ್ಲಿಂದ ನಡ್ಕೊಂಡು ಆಫೀಸಿಗೆ ಬಂದೆ. ಬಂದಿದ ತಕ್ಷಣ ತಿಂಡಿ ಮಾಡ್ಕೊಂಡು ಕೆಳಗಡೆ ಹೋಗಿ ಕೆಲಸ ಮಾಡ್ತಾ ಮಧ್ಯಾಹ್ನ ಆಗಿದ ತಕ್ಷಣ ಊಟ, ಆಫೀಸಲ್ಲಿರೋ ಬೆಕ್ಕು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಸಂಜೆ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಹೊರಟೆ. ಹೊರಟಿದ ತಕ್ಷಣ ಇಲ್ಲಿ ನೋಡಿದ್ರೆ ತ್ರಿಚಕ್ರ ಸೈಕಲ್ ನಲ್ಲಿ ಎಲ್ಲಿ ಪ್ರಮೋಷನ್ ಮಾಡ್ತಾ ಇದ್ರು. ಅದನ್ನ ನೋಡ್ಕೊಂಡು ನಮ್ಮ ಮಲ್ಲೇಶ್ವರಂ ರೈಲ್ವೆ ಸ್ಟೇಷನ್ ಅಲ್ಲಿ ಇರುವಂತಹ ಸ್ಟಾಲ್ ನಲ್ಲಿ ಐಸ್ ಕ್ರೀಮ್ 30 ರೂಪಾಯಿಗೆ ತಗೊಂಡೆ. ಅದು ಬೆಸ್ಟ್ ಐಸ್ ಕ್ರೀಮ್ ಅಂತೀನಿ. ಅಲ್ಲಿಂದ ಅವ್ರಿಗೆ ಟಾಟಾ ಹೇಳ್ಬಿಟ್ಟು ಅಲ್ಲಿಂದ ಮಳೆ ಬೇರೆ ಬಂದಿತ್ತು, ರೈಲ್ವೆ ಸ್ಟೇಷನ್ ನೆಂದೋಗಿತ್ತು. ಅದೇ ಚಳಿಲಿ ನನ್ನ ಅರಸೀಕೆರೆ ಪ್ಯಾಸೆಂಜರ್ ಟ್ರೈನ್ ಬಂತು. ಹೆಂಗೋ ಆರಾಮಾಗಿ ಸ್ಲೀಪರ್ ಅಲ್ಲಿ ಮತ್ತೆ ಮಲ್ಕೊಂಡು ನಿದ್ದೆ ಮಾಡ್ಕೊಂಡು ತುಮಕೂರು ಬಂದಿದ ತಕ್ಷಣ ಎದ್ದೋಡ್ಬಿಟ್ಟು ಟ್ರೈನ್ ಬೇಗನೆ ಬಂತು ತುಮಕೂರಿಗೆ. ಟ್ರೈನ್ ಬೇಗ ಬಂದ್ರು ನಮ್ಮ ಅಣ್ಣ ಕರ್ಕೊಂಡು ಹೋಗಕ್ಕೆ ಬೇಗ ಬಂದಿಲ್ಲ. ಬಂದು 30 ನಿಮಿಷ 35 ನಿಮಿಷ ಆದ್ರೂ ಅವರು ವೇಟ್ ಮಾಡ್ಕೊಂಡು ನಿಂತಿದ್ದೆ.
ಬೇಜಾರಾಗೋಯ್ತು.
ಫೈನಲ್ ಆಗಿ ಲೇಟ್ ಆಗಿ ಜಟ್ಕಾ ಗಾಡಿಲಿ ಬಂದಂಗ್ ಬಂದು ಮಸ್ಕ ಹೊಡೆದು ಅಲ್ಲಿಂದ ಕರ್ಕೊಂಡ್ ಬಂದ. ಮನೆಗೆ ಹೋಗಿದ ತಕ್ಷಣ ಊಟ ಮಾಡ್ಕೊಂಡು ಮಲ್ಕೊಂಡೆ ಗುರು.